ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಲ್ಲ, ಇದು ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ ಏನು ಮಾಡೋಕ್ಕೆ ಹೊರಟಿದ್ದಾರೆ ಇವರು ಅಂತ. ಎಕ್ಸಾಕ್ಟ್ಲಿ ನಾನು ಇವತ್ತಿನ ವಿಡಿಯೋದೊಳಗೆ ರೀ ಹೋಳಿಗೆನ ಹೇಗೆ ಮಾಡಬೇಕು, ಕಡಲೆಬೇಳೆ ಹೋಳಿಗೆನ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ತೋರಿಸ್ಕೊಟ್ಬರ್ತೇನೆ. ಬರೀ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟ್ಯಾಪ್ ಮಾಡಿ. ಓಕೆ, ಬರ್ರಿ ನೋಡೋಣ, ಈಗ ಚಾಲು ಮಾಡೋಣ ರೀ ವಿಡಿಯೋನ.
ಸ್ನೇಹಿತರೆ, ಇವಾಗ ಹೋಳಿಗೆ ಮಾಡಲಿಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಲ್ರಿ. ಸೊ ಅದಕ್ಕೆ ಹಿಟ್ಟನ್ನು ಯಾವ ರೀತಿ ನಾದ್ಕೋಬೇಕು ಅಂತ ಈ ವಿಡಿಯೋದೊಳಗೆ ನೋಡೋಣ. ಅಂದ್ರೆ ಉಪ್ಪು ಹಿಟ್ಟು ತೊಗೊಂಡೇನಿ ರೀ ನಾನು, ಮೈದಾ ಹಿಟ್ಟದು ಏನು ಹಾಕಿಲ್ಲ ರೀ, ನುಸ್ತ ಗೋಧಿ ಹಿಟ್ಟು ಅಷ್ಟು ತೊಗೊಂಡೇನಿ ರೀ. ಅದಕ್ಕೆ ಮತ್ತು ಎಣ್ಣೆ ರೀ, ಉಪ್ಪು ಮತ್ತು ಎಣ್ಣೆನ ಹಾಕ್ಕೋಬೇಕು ನೋಡಿರಿ. ಎಣ್ಣೆನ ಹಾಕ್ಕೊಂಡು ನೀಟಾಗಿ ನಾದ್ಕೋಬೇಕ್ರಿ. ಇದರಲ್ಲಿ ನಾನು ಮೈದಾ ಹಿಟ್ಟಂತೂ ಹಾಕ್ಕೊಂಡಿಲ್ಲ, ಬರೀ ಗೋಧಿ ಹಿಟ್ಟು ಮಾತ್ರ ತೊಗೊಂಡೇನಿ ರೀ. ಯಾಕಂದರೆ ಮತ್ತು ಇಲ್ಲಿ ಇದನ್ನು ನಾನು ಭಾರಿ ಅಳ್ಕಂತೂ ನಾದಂಗಿಲ್ಲ ರೀ. ಯಾಕಂದರೆ ನಾವು ಎಣ್ಣೆ ಹಚ್ಚಿ ಹೋಳಿಗೆನ ಮಾಡಲ್ಲ ರೀ, ಹಿಟ್ಟು ಹಚ್ಚಿ ಹೋಳಿಗೆ ಮಾಡ್ತೀವಿ ರೀ ನಾವು. ಅದಕ್ಕೋಸ್ಕರ ನಾನು ಜಾಸ್ತಿ ಅಳ್ಕಂತೂ ಮಾಡಲ್ಲ ರೀ. ಇದೇ ಥರ ರೀ ಕಲ್ಸ್ಕೊಬೇಕ್ರಿ. ಚಪಾತಿ ಹಿಟ್ಟು ಹೆಂಗೆ ಕಲಸ್ಕೊತೀವಲ್ಲ ಹಾಗೆ ಕಲಸ್ಕೊಬೇಕ್ರಿ. ಒಂಚೂರು ಭಾಳ ಗಟ್ಟಿ ಮಾಡಲಾರ್ದ ಚೂರು ಮೀಡಿಯಮ್ ಸೈಜ್ ಒಳಗೆ ಹಿಟ್ಟನ್ನು ಕಲಸ್ಕೋಬೇಕ್ರಿ. ಈ ವಿಡಿಯೋ ಮುಖಾಂತರ ಈ ಹೋಳಿಗೆ ಹೆಂಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೇನೆ ರೀ. ನಮ್ಮ ಅವ್ವ ಮಾಡ್ತಾರೆ ಹೋಳಿಗೆನ, ಫುಲ್ ಎಣ್ಣೆನೇ ರೀ. ಅವ್ರ ಹೋಳಿಗೆ ತಿಂದರೆ, ಒಂದು ಹೋಳಿಗೆ ತಿಂದರೆ ಸಾಕಾಗಲ್ಲ, ಒಂದು ಎರಡು ಮೂರು ಹೋಳಿಗೆ ಆದರೂ ತಿನ್ಬೋದು. ಅಷ್ಟು ಚೆನ್ನಾಗಿ ನಮ್ಮಮ್ಮ ಬಾಯಲ್ಲಿಟ್ರೆ ಕರಗಬೇಕು ನೋಡ್ರಿ, ಅಷ್ಟು ಚಂದ ಅವ್ವ ಮಾಡ್ತಾರೆ ರೀ. ಬಟ್ ಅವ್ವ ನಂಗೆ ಹೋಳಿಗೆ ನಮಗಂತೂ ಮಾಡೋಕ್ಕೆ ಬರಂಗಿಲ್ಲ ರೀ. ಆ್ಯಕ್ಚುಲಿ ನನ್ಗೆ ಹೋಳಿಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ ರೀ. ಇಲ್ಲೇ ಬಂದು ಗಂಡನ ಮನ್ಯಾಗ ಬಂದು ಕಲ್ತ್ಕೊಂಡೇನಿ ರೀ ನಾನು. ಅದಕ್ಕೆ ನಾ ಹೆಂಗೆ ಕಲ್ತ್ಕೊಂಡೇನಿ ಅಥವಾ ನಾ ಮಾಡೋ ಪ್ರೊಸೀಜರ್ ಏನು ಅನ್ನೋದನ್ನು ನಿಮ್ಮ ಮುಂದೆ ಹೇಳ್ಬೇಕು ಅಂದ್ಕೊಂಡೇನಿ. ಮತ್ತು ಅದಕ್ಕೋಸ್ಕರ ಹೋಳಿಗೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ರೀ. ಓಕೆ, ಇದೇ ಥರ ನೋಡಿರಿ, ಹಿಟ್ಟನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ಥರ ಸ್ವಲ್ಪ ಇನ್ನೊಂಚೂರು ನಾದ್ಕೊಳ್ಳೋಣ. ಓಕೆ, ನಿಮಿಷ ನೆನೆಯಲಿಕ್ಕೆ ಬಿಟ್ಬಿಡೋಣ. ಅಂದರೆ ಸ್ವಲ್ಪ ನೆನೆಯಲಿಕ್ಕೆ ಒಂದು 5ರಿಂದ 10 ನಿಮಿಷ ನೆನೆಯಲಿ ಅಲ್ರಿ, ಆಮೇಲೆ ಹೋಳಿಗೆ ಮಾಡೋಣ. ಓಕೆ, ಕಡಲೆಬೇಳೆನ ಈ ಥರ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಇದನ್ನು ಬೆಲ್ಲ ಕೂಡಿಸ್ಕೋಬೇಕಲ್ರಿ ಕಡಲೆಬೇಳೆಗೆ. ಬೆಲ್ಲ ನೋಡ್ಕೊಂಡು ಕೂಡಿಸ್ಕೋಬೇಕ್ರಿ. ಓಕೆ, ಅಂದರೆ ಒಬ್ಬರಿಗೆ ಜಾಸ್ತಿ ಸ್ವೀಟ್ ಬೇಕಾಗ್ತೈತೆ ರೀ, ಆಮೇಲೆ ಒಬ್ಬೊಬ್ಬರಿಗೆ ಸಪ್ಪಗ ಬೇಕಾಗತ್ತೆ ರೀ. ಹಿಂಗೆ ಬೆಲ್ಲ ನೋಡಿಕೊಂಡು ಹಾಕೋಬೇಕು. ಮತ್ತು ಒಂದು ಎರಡು ಪೇಡೆ ರೀ, ಪೇಡೆ ತೊಗೊಂಡಿದ್ದೀನಿ ರೀ. ಪೇಡೆ ಹಾಕಿ ನೀವು ಮಾಡಿದ ಹೋಳಿಗೆನ ನೀಟ್ ಚಂದ ಟೇಸ್ಟ್ ಕೊಡ್ತಾವೆ ರೀ. ಸೊ ಪೇಡೆ ಇದ್ದರೆ ಹಾಕ್ರಿ, ಇಲ್ಲ ಅಂದ್ರೆ ಆಪ್ಷನಲ್ ರೀ ಅದು.
ಬೆಲ್ಲ ನೋಡ್ಕೊಂಡ್ಬಿಟ್ಟು ಹಾಕೋರಿ. ಓಕೆ, ಇನ್ನು ಇದನ್ನು ನೀಟಾಗಿ ಕಲಿಸ್ಕೋಬೇಕು ನೋಡ್ರಿ. ಎಲ್ಲ ಬೆಲ್ಲ ಎಲ್ಲ ಕೂಡ್ಕೊಳ್ಳೋವರೆಗೂ ಕಲಿಸ್ಕೋಬೇಕ್ರಿ ಇದನ್ನು. ಮತ್ತು ಬೆಲ್ಲ ಕರಗತ್ರಿ ಇದು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಬೆಲ್ಲ ಹೆಂಗೆ ಇದನ್ನು ಬಿಟ್ಕೊಳ್ತಾ ಇದೆ. ಇದೇ ಥರ ಇದನ್ನು ಸ್ವಲ್ಪ ನೀಟಾಗಿ ಕುದಿಸ್ಕೋಬೇಕು. ಇದನ್ನು ಎಷ್ಟು ಚಂದ ನಾವು ಕುದಿಸ್ಕೊತೀವಲ್ರಿ, ಅಷ್ಟು ಚಂದ ಹೋಳಿಗೆ ನೀವು ಎಷ್ಟು ದಿನ ಇಟ್ಕೊಂಡು ತಿಂದ್ರೂ ಅವು ಏನೂ ಆಗಂಗಿಲ್ಲ ರೀ. ಮತ್ತು ಹೂರ್ಣನೂ ಬೇಕಾದ್ರೆ ನೀವು ಇಟ್ಕೊಂಡು ತಿನ್ಕೋಬಹುದ್ರಿ. ಅಂದ್ರೆ ಒಂದು 2-3 ದಿನ ಆದರೂ ಬರತ್ತೆ ರೀ. ಇದನ್ನು ನೀಟಾಗಿ ಚಂದಾಗಿ ಕುದಿಸ್ಕೋಬೇಕು ನೋಡ್ರಿ. ಇದ್ರ ಮೇಲೆ ಐತ್ರಿ ಎಲ್ಲ. ಆಮೇಲೆ ಏನು ಮಾಡ್ಬೇಕ್ರಿ, ನಾನು ಕೊರಿಯಾಂಡಮ್ ಪೌಡರ್, ಇಲಾಚಿ ಪೌಡರನ್ನು ಹಾಕತ್ತೀನಿ ರೀ. ನೀವು ಏಲಕ್ಕಿ ಕುಟ್ಕೊಂಡು ಹಾಕೋಬಹುದು ನೋಡ್ರಿ. ಈ ಥರ ಏಲಕ್ಕಿ ಪೌಡರನ್ನು ಹಾಕ್ಬೇಕ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೀವು. ಸ್ಮೆಲ್ ಎಷ್ಟು ಘಮ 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 ಅಂತ. ಈ ಥರ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಇನ್ನು ನಾವು ಇದನ್ನ ಏನು ಮಾಡ್ಬೇಕಂದ್ರೆ ಮಿಕ್ಸಿ ಜಾರೊಳಗೆ ಇದನ್ನು ಕೆಲವೊಬ್ರು ಏನು ಮಾಡ್ತಾರೆ, ಮಿಕ್ಸಿ ಜಾರೊಳಗೆ ಪೂರ ಸಣ್ಣ ಮಾಡ್ಕೊತಾರೆ. ಬಟ್ ನಾ ಅಂತೂ ಮಿಕ್ಸಿ ಜಾರೊಳಗೆ ಹಾಕ್ತೀನಿ ರೀ, ಬಟ್ ಪೂರ ಸಣ್ಣ ಅಂತೂ ನಾನು ಮಾಡಂಗಿಲ್ಲ ರೀ. ಎಷ್ಟು ಬೇಕೋ ಅಷ್ಟು ಸಣ್ಣ ಮಾಡ್ಕೊಂಡು ನಾನು ಅದು ಜಾಳ್ಗಿ ಇರುತ್ತಲ್ಲ ರೀ, ಜಾಳ್ಗಿ ಚಾಣಿಗೆ ಅಂತೇಳಿ ಅದರಿಂದ ನಾನು ಹೂರ್ಣನ ಮಾಡ್ಕೋತೀನಿ ರೀ. ಬರ್ರಿ ನೋಡೋಣ ಈಗ ಅದನ್ನು ಹೆಂಗೆ ಮಾಡ್ಕೋಬೇಕು ಅನ್ನೋದು ರೀ. ಇದು ಬಿಸಿ ಇರೋಕ್ಕಾಗಲೇ ಬಿಸಿ ಏನು ಇರ್ತೈತ್ರಲ್ಲ, ಇದನ್ನು ನೀವು ಮಿಕ್ಸರಿಗೆ ಹಾಕಿರಿ ಅಂದ್ರೆ ನೀಟಾಗಿ ಸಣ್ಣ ಆಗುತ್ತೆ ರೀ. ಇಲ್ಲಪ್ಪ ನಾ ಆರಿದಾದ್ಮೇಲೆ ಹಾಕ್ತೀನಿ ಅಂತಂದ್ರೆ ಅದು ನೀಟಾಗಿ ಸಣ್ಣ ಆಗಲ್ಲ ರೀ ಅದು. ಸೊ ಅದಕ್ಕೆ ಸ್ವಲ್ಪ ಬಿಸಿ ಇರುವಾಗ್ಲೇ ಮಿಕ್ಸಿ ಜಾರೊಳಗೆ ಹಾಕೊಂಡು ರುಬ್ಕೋರಿ. ಬರ್ರಿ ಈಗ ಮಿಕ್ಸಿ ಜಾರೊಳಗೆ ಹಾಕೊಳ್ಳೋಣ್ರಿ. ಬಿಸಿ ಬಿಸಿದೈತ್ರಿ ಇದು. ಇದನ್ನು ಬಿಸಿ ಬಿಸಿದ ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಸಣ್ಣ ಮಿಕ್ಸ್ಕೊಂಡು ಈ ಥರ ಆ ಹೂರ್ಣ ರೆಡಿ ಮಾಡ್ಕೊಂಡನ್ರಿ. ಇನ್ನು ಪೂರ ಸಣ್ಣ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನಾನು ಈ ಥರ ಚಾಣ್ಗಿಯಿಂದ ನಾನೇನು ಮಾಡ್ತೀನಿ ರೀ, ಇದನ್ನು ಸಣ್ಣ ಮಾಡ್ಕೋತೀನಿ ರೀ. ನಾನು ಇದನ್ನ ಹೂರ್ಣನ ಸ್ವಲ್ಪ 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 ಇದ್ರಾಗ ಹಾಕ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡ್ಕೊ. ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಈ ಥರ ಸಣ್ಣಂಗೆ ಬೀಳುತ್ತೆ ರೀ ಇದು. ತೋರಿಸ್ತೇನೆ ನಿಮ್ಗೆ ಯಾವ ಥರ ಸಣ್ಣ ಆಗತ್ತೆ ರೀ ಅಂಥೇಳಿ. ಆಲ್ಮೋಸ್ಟ್ ಜನ ಹೀಗೆ ಮಾಡ್ತಾರೆ ರೀ. ಇನ್ನು ಕೆಲವ್ರು ಜನ ಮಿಕ್ಸಿಲ್ಗೆ ಸಣ್ಣ ಮಾಡ್ಕೊಂಬರ್ತಾರೆ. ಬಟ್ ಮಿಕ್ಸಿಗಲ್ಲೊಳ ಸ್ವಲ್ಪ ಒಂದೊಂದು ಉಳಿತಾವೆ ರೀ. ಬಟ್ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಪೂರ್ತಿಯಾಗಿ ಸಣ್ಣ ಆಗಿಬಿಡುತ್ತೆ. ನಿಮ್ಗೆ ತೋರಿಸ್ತೀನಿ ನೋಡಿರಿ ಯಾವ ರೀತಿ ಸಣ್ಣ ಆಗತೈತಿ ಅಂತ. ಪೂರ ರೀ ಮೆತ್ತ ಮೆತ್ತಗೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿರಿ, ಏನೂ ಉಳಿಯೋದೇ ಇಲ್ಲ ರೀ. ಆ ಥರ ಸಣ್ಣ ಆಗಿಬಿಡತ್ತೆ ರೀ ಇದು.
ಈ ಥರ ಹಾಕಿ ಮಾಡೋದ್ರಿಂದ ಹೋಳಿಗೆ ತುಂಬ ಚೆನ್ನಾಗಿ ಬರ್ತಾವ್ರಿ, ಎಲ್ಲಿ ಹರ್ಕೊಳ್ಳೋಂಗಿಲ್ಲ ರೀ, ಆಮೇಲೆ ಗಂಟು ಗಂಟು ಬರಂಗಿಲ್ಲ ರೀ, ಬಾಳೆ ಬಾಳೆ ಕೂಡಂಗಿಲ್ಲ ರೀ. ಸೊ ಈ ಥರ ಮಾಡ್ಕೋಬೇಕು. ಓಕೆ, ಈಗೆಲ್ಲನೂ ಅದನ್ನೇ ಥರ ಮಾಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ತೀರ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಎಷ್ಟು ಚಂದ. ಇವಾಗ ನೋಡಿ ಹೇಗೆ ಉಂಡೆಗಳು ಆಗ್ತಾವೆ ನೋಡ್ರಿ. ಈಗ ಇದೇ ಥರ ಮಾಡ್ಕೋಬೇಕು ನೋಡ್ರಿ. ಏನು ಒಂದು ಕಸರು ಬರಂಗಿಲ್ಲ ರೀ ಇದ್ರೊಳಗೆ. ಏನಾದರೂ ಒಂದು ಕಸರು ಅಥವಾ ಏನಾದರೂ ಬೆಲ್ಲದೊಳಗಿನ ಕಸರು ಏನಾದರೂ ಉಳಿದಿದ್ರೆ ಅದು ಚಾನ್ಗಿ ಒಳಗೆ ಉಳಿತೈತೆ ವಿನಃ ಇದ್ರ ಬರಲ್ಲ. ಇದೇ ಥರ ಹೂರ್ಣನ ರೆಡಿ ಮಾಡ್ಕೋಬೇಕು ನೋಡ್ರಿ. ಸ್ನೇಹಿತರೆ, ಹಿಟ್ಟನ್ನು ಹೋಳಿಗೆ ಮಾಡ್ಲಿಕ್ಕೆ ಹಿಟ್ಟನ್ನು ಸ್ವಲ್ಪ ಹದ ಮಾಡ್ಕೋಬೇಕ್ರಿ. ಈ ಥರ ತಿದ್ದಿ ತಿದ್ದಿ ಈ ಥರ ಹದ ಮಾಡ್ಕೋಬೇಕು ನೋಡ್ರಿ. ಹದ ಮಾಡಿಕೊಂಡು ಹೋಳಿಗೆನ ಮಾಡೋಕೆ ಸ್ಟಾರ್ಟ್ ಮಾಡಕ್ಕೆ ಬರ್ರಿ, ಮಾಡೋಣ ಹೋಳಿಗೆ ಮಾಡೋಕ್ಕೆ. ಈ ಥರ ಕಣಕ ತೊಗೊಂಡು ಈ ಥರ ಮಾಡಿ. ಓಕೆ, ಈ ಥರ ತೀಡ್ಕೋಬೇಕು ನೋಡ್ರಿ. ಜಾಸ್ತಿ ಭಾರ ಹಾಕೋ ಹಾಕಿಲ್ಲ, ಮತ್ತು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ತೀಡಿ ಹೋಳಿಗೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ರೀ. ನೀವು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು, ಬಟ್ಟು ಜಾಸ್ತಿ ಈ ಭಾಗದಲ್ಲಿ ಏನೈತಲ್ರಿ ಸ್ವಲ್ಪ ಚೆನ್ನಾಗಿ ತೀಡ್ಕೊಳ್ರಿ. ಮಿಡಲಲ್ಲಿ ಸ್ವಲ್ಪ ದಪ್ಪ ಆದ್ರೆ ನಡೆಯುತ್ತೆ, ಬಟ್ ದಂಡಿವಾರಿ ಏನು ಬರುತ್ತಲ್ರಿ ಅದನ್ನೆಲ್ಲ ಸ್ವಲ್ಪ ನೀಟಾಗಿ. ಇನ್ನು ನೋಡಿ ಸ್ನೇಹಿತರೆ, ಸ್ವಲ್ಪ ಎಣ್ಣೆ ಹಾಕ್ತೀನಿ ಇದಕ್ಕೆ. ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನೇ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬರ್ಬೇಕ್ರಿ ಹೋಳಿಗೆನ. ಮತ್ತು ನೀವು ಇವತ್ತು ಮಾಡಿಕೊಂಡು ನಾಳೆ ತಿಂತೀನಿ ಅನ್ನೋದಾದರೆ ಹೋಳಿಗೆ ಅದೇ ಸ್ಮೂತ್ ಆ್ಯಂಡ್ ಸಾಫ್ಟಾಗೇ ಇರತ್ತೆ ರೀ. ಮತ್ತು ಇನ್ನೂ ಒಂದು ಹೇಳಬೇಕು ಅನ್ನೋದಾದರೆ, ಇವತ್ತು ಮಾಡಿರೋ ಹೋಳಿಗೆನ ಮರುದಿನ ನಾವು ಅದನ್ನು ಬೆಚ್ಚ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹೋಳಿಗೆ ಅಂದರೆ ನೆನಪಾಗೋದು ನಮ್ಮಮ್ಮ ರೀ. ನಮ್ಮಮ್ಮ ತುಂಬ ಚೆನ್ನಾಗಿ ಹೋಳಿಗೆ ಮಾಡ್ತಾರೆ ರೀ. ಅವರು ಮಾಡೋ ಹೋಳಿಗೆನ ಬಾಯಲ್ಲಿಟ್ಟರೆ ಕರಗ್ಬೇಕು ನೋಡಿರಿ, ಅಷ್ಟು ಸ್ಮೂತಾಗೆ ಮಾಡ್ತಾರೆ. ಇವಾಗ ನಾನು ಹೋಳಿಗೆ ಮಾಡಿರೋ ಅದು ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಚಂದ ಉಬ್ಬಿ ಬರ್ತಾ ಇದೆ, ಎಷ್ಟು ಸ್ಮೂತಾಗಿ ಆಗ್ತಾ ಇದೆ ಅಂತ ಹೇಳಿ, ಆಮೇಲೆ ಎಷ್ಟು ಚಂದ ಬೇಯ್ದಿದೆ ಅಂತಲೂ ನೋಡಿದ್ದೀರ.
ನಮ್ಮ ಅಮ್ಮನ ಥರ ಹೋಳಿಗೆ ಮಾಡೋಕ್ಕಂತೂ ನನಗಂತೂ ಬರಲ್ಲ. ಅವರು ಅಷ್ಟು ಚಂದ ಹೋಳಿಗೆ ಮಾಡ್ತಾರೆ, ಬಾಯಲ್ಲಿಟ್ಟರೆ ಕರಗಬೇಕು ರೀ, ಅಷ್ಟು ಚಂದ ಹೋಳಿಗೆ ಮಾಡ್ತಾರೆ. ಅವ್ರ ಥರ ಮಾಡ್ಲಿಕ್ಕೆ ಟ್ರೈ ಮಾಡಿದರೂ ನಂಗೆ ಬರಲೇ ಇಲ್ಲ ಹೋಳಿಗೆ. ಕೊನೆಗೆ ನನ್ನ ಪ್ರಕಾರ ನಾನು ಹೇಗೆ ಮಾಡ್ತೀನೋ ಅದನ್ನೇ ನಾನು ನಿಮಗೂ ತೋರಿಸ್ತಾ ಇದ್ದೀನಿ. ಇದೇ ಪ್ರಕಾರದಲ್ಲಿ ನೀವು, ನನ್ಗೆ ಗೊತ್ತು ಎಲ್ರಿಗೂ ಹೋಳಿಗೆ ಮಾಡೋಕ್ಕೆ ಬರತ್ತೆ, ಬರದೇ ಇರೋರಿಗೆ ನನ್ನ ಟಿಪ್ಸ್ ಅದ ರೀ ಇದು. ನೀವು ಮಾಡಿರಿ, ಟ್ರೈ ಮಾಡಿ ಹೋಳಿಗೆ <laughs> ಮಾಡೋದನ್ನು.
ನೀವು ಮನೇಲಿ
ಆಮೇಲೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye, thank you.